ನಗರದ ಕೆ.ಆರ್.ಎಸ್ ಆಸ್ಪತ್ರೆಯಲ್ಲಿ ಐಸಿರಿ ಫೌಂಡೇಶನ್, ಕೆ.ಆರ್.ಎಸ್ ಆಸ್ಪತ್ರೆ ಹಾಗೂ ಪ್ರಜಾಪಿತ ಬ್ರಹ್ಮಕುಮಾರಿಸ್ ಇವರ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ್ದ ವಿಶ್ವ ಹೃದಯ ದಿನಾಚರಣೆ ಕಾರ್ಯಕ್ರಮವನ್ನು ಶಾಸಕ ತಮ್ಮಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹೃದಯಾಘಾತ ತಡೆಯಲು ಜನರಲ್ಲಿ ಜಾಗೃತಿ ಮೂಡಿಸುವುದೇ ವಿಶ್ವ ಹೃದಯ ದಿನಾಚರಣೆಯ ಪ್ರಮುಖ ಉದ್ದೇಶ ಎಂದರು. ಹೃದಯಕ್ಕೆ ವಿಶ್ರಾಂತಿ ಇಲ್ಲ, ಆದರೆ ನಾವು ಅದರ ಆರೈಕೆಗೆ ತೋರಿಸಬೇಕಾದ ಕಾಳಜಿ ಅತಿ ಕಡಿಮೆ. ಪ್ರತಿದಿನ ಒಂದು ಗಂಟೆ ಬೆಳಗಿನ ನಡೆಯು, ಯೋಗ, ಪ್ರಾಣಾಯಾಮವೂ ಮಾಡಿದ್ರೆ ಅನೇಕ ಕಾಯಿಲೆಗಳನ್ನು ತಪ್ಪಿಸಬಹುದು ಎಂದು ಶಾಸಕ ತಮ್ಮಯ್ಯ ತಿಳಿಸಿದರು.
ಡಾಕ್ಟರ್ ಶ್ರೀಧರ್ ಅವರು ಮಾಡಿದ್ದಾರೆ. ಡಾಕ್ಟರ್ ಶ್ರೀಧರ್ ಅವರು ಬಹುಶಃ ಒಬ್ಬ ಬಡ ಕುಟುಂಬದಿಂದ ಬಂದು ಇವತ್ತು ಹೃದಯ ತಜ್ಞರಾಗಿ ಚಿಕ್ಕಮಗಳೂರು ಕೆ ಆರ್ ಎಸ್ ಆಸ್ಪತ್ರೆಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಹೃದಯ ತೊಂದರೆಯವರಿಗೆ ಅವರು ಚಿಕಿತ್ಸೆ ಕೊಟ್ಟಿದ್ದಾರೆ ಅಂದ್ರೆ ಅವರಿಗೊಂದು ಜೋರಾದ ಚಪ್ಪಾಳೆಯನ್ನ ಕೊಡಬೇಕು. ಯಾಕೆ ಅವರು ಇವತ್ತಿಷ್ಟೆಲ್ಲ ಹೇಳಿದ್ರು ಅಂದ್ರೆ, ಈ ಅವರಿಗೆ ಪೂರ್ತಿ ಗೊತ್ತಿದೆ ಯಾಕಾಗಿ ಹೃದಯಾಘಾತ ಈ ಚಿಕ್ಕ ವಯಸ್ಸಿನಲ್ಲಿ ಆಗ್ತಾ ಇದೆ ಅಂತ. ಈಗಾಗಲೇ ಇವತ್ತು ಒಂದಿದೆ ಏನೋ don't miss a a beat ಅಂತೇಳಿ, ಯಾವ ಕಾರಣಕ್ಕೂ ಒಂದು ನಾಡಿ ಮಿಡಿತಾನು ಮಿಸ್ ಮಾಡಬಾರ್ದು ಅನ್ನೋದನ್ನ ಮೇಯ್ನ್ ಉದ್ದೇಶ ನಾಳೆ ನೆ- ನಡೀತಾ ಇರ್ತಕ್ಕಂಥ ವಿಶ್ವ ಹೃದಯ ದಿನಾಚರಣೆ. ಇದಕ್ಕೆ ಸಂಬಂಧಿಸಿದಂತೆ ನಾನು ನಿಮ್ಮೆಲ್ಲರಲ್ಲೂ ಮತ್ತೆ ಪತ್ರಿಕಾ ಸ್ನೇಹಿತರ ಮುಖಾಂತರ ಚಿಕ್ಕಮಗಳೂರಿನ ಎಲ್ಲ ನಾಗರಿಕರಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಹೃದಯಾಘಾತಕ್ಕೆ ಏನು ಪೂರಕವಾಗಿರ್ತಕ್ಕಂಥ ಎಚ್ಚರಿಕೆಗಳನ್ನ ವೈದ್ಯರು ಕೊಡ್ತಾರೋ ಅದನ್ನ ಎಲ್ಲರೂ ಚಾಚೂ ತಪ್ಪದೆ ಪಾಲಿಸಬೇಕು ಅಂತೇಳಿ. ನನಗೆ ಏನು ಜಯದೇವ ಆಸ್ಪತ್ರೆಯ ಡಾಕ್ಟರ್ ಮಂಜುನಾಥ್ರವರು ಮತ್ತೆ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ರವ್ರ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಅವ್ರು ಒಂದು ಮಾತನ್ನು ಹೇಳಿದ್ರೆ ಈ ಸಂದರ್ಭದಲ್ಲಿ ನೆನಪು ಮಾಡ್ತೇನೆ. ನೋಡಿ, ನಮಗೆ ಹೃದಯ ದಿನ ಇಪ್ಪತ್ನಾಲ್ಕು ಗಂಟೆ ನಮಗಾಗಿ ದುಡಿಯುತ್ತೆ, ಮಿಡಿಯುತ್ತೆ. ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ನಮಗಾಗಿ ದುಡಿಯುತ್ತೆ, ಮಿಡಿಯುತ್ತೆ ಹೃದಯ. ಆದ್ರೆ ನಾವು ಆ ಹೃದಯಕ್ಕೆ ಏನ್ ಕೊಡ್ತೇವೆ ಅನ್ನೋ ಒಂದು ಪ್ರಶ್ನೆ. ನಾವು ಆ ಹೃದಯಕ್ಕೆ ಏನು ಕೊಡ್ಬೇಕಾಗಿಲ್ಲ, ದಿನ ಒಂದು ಗಂಟೆ ಸಮಯವನ್ನಷ್ಟೇ ಅವರಿಗೆ ಆ ಹೃದಯಕ್ಕೆ ಕೊಡಬೇಕಾಗಿರೋದು. ಅದು ಒಂದು ಗಂಟೆನಲ್ಲಿ ವಾಕ್ ಮಾಡ್ಬೋದು, ಎಕ್ಸಸೈಸ್ ಮಾಡ್ಬೋದು, ಆ, ಪ್ರಾಣಾಯಾಮ ಮಾಡ್ಬೋದು, ಏನಾರ ಮಾಡ್ಬೋದು. ಆದ್ರೆ ಒಂದು ಗಂಟೆ ದಿನ ಇಪ್ಪತ್ನಾಲ್ಕು ಗಂಟೆ ನಮಗೆ ಮಿಡಿಯುವ ಹೃದಯಕ್ಕೆ ನಾವು ಒಂದು ಗಂಟೆ ಸಮಯವನ್ನ ಕೊಡೋದಷ್ಟೇ ನಮ್ಮ ಕರ್ತವ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ಗೊತ್ತಿದೆ.
ಡಾಕ್ಟರ್ ಯೋಗೇಶ್ ಮಾತನಾಡಿ, ಕೆ.ಆರ್.ಎಸ್ ಆಸ್ಪತ್ರೆಯಲ್ಲಿ ಸಾವಿರಕ್ಕೂ ಹೆಚ್ಚು ಜನರಿಗೆ ಹೃದಯ ಚಿಕಿತ್ಸೆ ನೀಡಿದ್ದೇವೆ. ಆದರೆ ಔಷಧಿ ತೆಗೆದುಕೊಳ್ಳೋದಕ್ಕಿಂತ ಮುನ್ನ ಜೀವನ ಶೈಲಿಯನ್ನ ಬದಲಿಸುವುದು ಶ್ರೇಷ್ಠವಾದ ಔಷಧಿ ಎಂದು ಸಲಹೆ ನೀಡಿದರು. ಮದ್ಯ, ಧೂಮಪಾನ, ಕಲುಷಿತ ಆಹಾರವೇ ಹೃದಯದ ಶತ್ರುಗಳು. ನೈಸರ್ಗಿಕ ಆಹಾರ, ಹಗುರ ಜೀವನ ಶೈಲಿ, ನಿಯಮಿತ ವ್ಯಾಯಾಮವೇ ದೀರ್ಘಾಯುಷ್ಯಕ್ಕೆ ಮಾರ್ಗ ಎಂದರು.
ಹೃದಯ ತಜ್ಞ ಡಾಕ್ಟರ್ ಶ್ರೀಧರ್ ಮಾತನಾಡಿ, ಇಂದಿನ ಯುವಕರಿಗೂ ಹೃದಯಾಘಾತ ಕಾಣಿಸಿಕೊಳ್ತಿರೋದು ಗಂಭೀರ ವಿಚಾರ. ಒಂದು ವ್ಯಕ್ತಿ ಅಸ್ವಸ್ಥರಾದ್ರೆ ಕೇವಲ ಆತನಿಗಷ್ಟೇ ಸಮಸ್ಯೆಯಲ್ಲ, ಸಂಪೂರ್ಣ ಕುಟುಂಬವೇ ಸಂಕಷ್ಟದಲ್ಲಿರುತ್ತೆ. ಪ್ರತಿ ವ್ಯಕ್ತಿಯೂ ಪ್ರಾಥಮಿಕ ಆರೋಗ್ಯ ಪರೀಕ್ಷೆಗಳನ್ನ ಮಾಡಿಸಿಕೊಳ್ಬೇಕು, ತಮಗೆ ತಾವೇ ವೈದ್ಯರ ಸಲಹೆ ಪಾಲಿಸಬೇಕು ಎಂದು ಅವರು ಮನವಿ ಮಾಡಿದರು.
ಆ, ಇತ್ತೀಚೆಗೆ ಹ- ಹ- ಹೃದಯ ಸಂಬಂಧಿ ಕಾಯಿಲೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಏನಂತಂದ್ರೆ ಚಿಕ್ಕ ವಯಸ್ಸಿನಲ್ಲಿ, ಅಂದ್ರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷದಲ್ಲಿ ಅಂದ್ರೆ ಹೃ- ಹೃದಯಾಘಾತ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಆ ಥರ ಕಾಯಿಲೆಗಳು ತುಂಬಾ ಜಾಸ್ತಿ ಆಗ್ತದೆ. ಸೊ ಇದನ್ನ ತಡೆಗಟ್ಟೋದಿಕ್ಕೆ ಅಂದ್ರೆ ಯಾವ ಯಾವ ಲೆವೆಲ್ ಅಲ್ಲಿ, ಅಂದ್ರೆ ಒಂದು ಹಳ್ಳಿಯಿಂದ ಇಟ್ಕೊಂಡು ಇಂಟರ್ನ್ಯಾಷನಲ್ ಲೆವೆಲ್ ವರೆಗೂ ಏನೇನು ಅಂದ್ರೆ ತಡೆಗಟ್ಟು ಪ್ರಿವೆನ್ಷನ್ ತರ ಮಾಡ್ಬೋದು, ಯಾವ ತರ ಮೆಷರ್ಸ್ ತಗೊಳ್ಬೇಕು, ಅದನ್ನೆಲ್ಲ ಏನಂತ ಹೇಳಿದ್ರೆ ಅದನ್ನ ಒಂದು ದಿನ ಅಹ್, ಜ- ಜನಗಳಿಗೆ, ಪಬ್ಲಿಕ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕಂತ ಬಿಟ್ಟು ಈ ದಿನನ ಆಚರಿಸಲಾಗುತ್ತೆ. ಸೊ ಮೇನ್ಲಿ ಹಾರ್ಟ್ ಕಡೆಯಿಂದ ಹೇಳ್ಬೇಕಂತ ಹೇಳಿದ್ರೆ, ವರ್ಲ್ಡ್ ಹಾರ್ಟ್ ಡೇ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸೊ ಈ ವರ್ಷದ ಥೀಮ್ ಅಂತ ಹೇಳಿದ್ರೆ "Don't miss a beat" ಅಂತ ಬಿಟ್ಟು. ಅಂದ್ರೆ ಪ್ರತಿ ಹಾರ್ಟ್, ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ಪ್ರತಿಯೊಂದು ಬೀಟ್ ಕೂಡ ಒಂದೊಂದು ಕತೆ ಹೇಳುತ್ತೆ. ಯಾಕಂದ್ರೆ ಒಂದು ಪ- ಒಂದು ಪೇಷಂಟ್ಗೆ ಒಂದು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ, ಒಂದು ಇಪ್ಪತ್ತು ವರ್ಷ ಇರ್ಬೋದು, ಮೂವತ್ತು ವರ್ಷ ಇರ್ಬೋದು, ಈವನ್ ಎಂಬತ್ತು ವರ್ಷ ಇರ್ಬೋದು, ಅವರಿಗಾಗಿ ಮಿಡಿಯೋ ತುಂಬಾ ಜ- ಜೀವಗಳಿರುತ್ತೆ. ಒಂದು ಚಿಕ್ಕ ವಯಸ್ಸಲ್ಲಿ ಆಯ್ತು ಅಂದ್ರೆ ತುಂಬಾನೇ ಕಷ್ಟ. ಎಸ್ಪೆಷಲಿ ಏನಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ. ಆಮ್, ಜ- ಅಂದ್ರೆ ಜ- ತುಂಬಾ ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಹೆಂಡತಿ, ಮಕ್ಕಳು ಮತ್ತೆ ಗಂಡ, ಆ ಥರದ್ದೆಲ್ಲ ಇರ್ತಾರೆ. ಅವ್ರಿಗೆಲ್ಲ ಈಗ ಅವ್ರೆಂತ ಹೇಳಿದ್ರೆ ಎಂಟೈರ್ ಅವ್ರ ಫ್ಯಾಮಿಲಿಗೆ ಅವ್ರ ಆಧಾರ ಸ್ತಂಭ ಇರ್ತಾರೆ. ಅದ್ ಆ ಟೈಮ್ನಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಒಂದು ಹಾರ್ಟ್ ಅಟ್ಯಾಕ್ ಅಂತ ಆಗಿ, ಅದರಿಂದ ಅವ್ರಿಗೆ ಏನಾದ್ರು ಇಲ್ಲ ಡೆತ್ ಆಯ್ತು ಅಂತ ಹೇಳಿದ್ರೆ, ಅದ್ರ ರಿಲೇಟೆಡ್ ಏನಾದ್ರು ಕಾಂಪ್ಲಿಕೇಶನ್ಸ್ ಆಯ್ತು ಅಂತ ಹೇಳಿದ್ರೆ, ಲೈಫ್ ಲಾಂಗ್ ಅವರು ಸಫರ್ ಮಾಡ್ಬೇಕಾಗತ್ತೆ, ಮೆಡಿಸಿನ್ಸ್ ತಗೊಬೇಕಾಗತ್ತೆ, ಮತ್ತೆ ಅವ್ರ ಫ್ಯಾಮಿಲಿ ತುಂಬಾ ಡಿಪೆ ಅಂದ್ರೆ ಆ, ತುಂಬಾ ಸಫರ್ ಪಡ್ಬೇಕಾಗತ್ತೆ. ಸೊ ಹಾಗಾಗ್ಬಿಟ್ಟು ಸೊ ಅದ್ರ ಬಗ್ಗೆ ಒಂದು ಅವೇ ಮೇಯ್ನ್ ಅಂತ ಹೇಳಿದ್ರೆ, ಈಗ ಯಾವ್ದೊಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಯಾವ್ದು ಪ್ರಿವೆಂಟ್ ಮಾಡೋಕ್ಕಾಗಲ್ಲ. ಆ, ಹೃದಯಾಘಾತ ತಡೆಯೋದಿಕ್ಕೆ ಅಂತ ಹೇಳಿದ್ರೆ ಮೇಯ್ನು ಜ ಜೀವನ ಶೈಲಿ. ಜೀವನ ಶೈಲಿ ಅಂತ ಹೇಳಿದ್ರೆ ಮೇಯ್ನ್ ಮೇಯ್ನ್ ಅಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಇರ್ಬೋದು. ಅದಾದ್ಮೇಲೆ ಆ, ಒಂದು ಆ, ವ್ಯಸನ, ಅಡಿಕ್ಷನ್ ಅಂತ ಹೇಳ್ತಾರೆ. ಸ್ಪೆಷಲಿ ಅಂತ ಹೇಳಿದ್ರೆ ಟೊಬ್ಯಾಕೊ ಅಡಿಕ್ಷನ್ ಯಾವುದೇ ರೂಪದಲ್ಲಿ ಇರ್ಬೋದು. ಅಂತ ಹೇಳಿದ್ರೆ ಒಂದು ಸ್ಮೋಕಿಂಗ್ ಇರ್ಬೋದು, ಬೀಡಿ, ಸಿಗರೇಟು, ಅಥವಾ ಹೆಂಗಂತ ಹೇಳಿದ್ರೆ ತಂಬಾಕು, ಕಡ್ಡಿ ಪುಡಿ, ಖೈನಿ, ವಿಮಲ್, ಯಾವ ಅಂದ್ರೆ ತಂಬಾಕು ಯಾವುದೇ ರೂಪದಲ್ಲಿ ಇತ್ತು ಅಂತ ಹೇಳಿದ್ರು ಅದು ಹಾರ್ಟಿಗೆ ಮತ್ತೆ ಬೇರೆ ಎಲ್ಲಾ ರಕ್ತನಾಳಗಳಿಗೆ ಮತ್ತೆ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಕೊಡೋ ಶಾ- ಸಾಧ್ಯತೆ ಜಾಸ್ತಿ ಇರುತ್ತೆ.
ಕಾರ್ಯಕ್ರಮದಲ್ಲಿ ಡಿಎಚ್ಒ ಡಾಕ್ಟರ್ ಅಶ್ವಥ್ ಬಾಬು, ಜಿಲ್ಲಾ surgeon Chandrashekhar, doctor Patrick, doctor Vinay, doctor Mallikarjun ಹಾಗೂ ಪ್ರಜಾಪಿತ ಬ್ರಹ್ಮಕುಮಾರಿಸ್ನ ಭಾಗ್ಯಕ್ಕ, ಐಸಿರಿ ಫೌಂಡೇಶನ್ ಅಧ್ಯಕ್ಷ ರೋಹನ್ ಭಾರ್ಗವಪುರಿ ಮತ್ತಿತರರು ಉಪಸ್ಥಿತರಿದ್ದರು.